ಅನುಬಂಧ ಅಂದ ತಕ್ಷಣ ಏನ್ ನೆನಪಾಗುತ್ತೆ? ಯಾಕಂದ್ರೆ ನಿಮ್ಮ ಮೂರು ಜನ ಅನುಬಂಧನೂ ನಮ್ಮ ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗಿದೆ. ಸೊ ಏನ್ ಕನೆಕ್ಟ್ ಆಗುತ್ತೆ ನಿಮಗೆ?
ಹೇಳಿ, ಏನ್ ನೆನಪಾಗುತ್ತೆ?
ಸೊ ಅನುಬಂಧ ಅಂದರೆ ಅದೊಂದು ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಹೇಳ್ಬೋದು. ಬೇರೆ ಸೀರಿಯಲ್ಸು ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಕಾಲೇಜ್ ಫೆಸ್ಟ್ ಥರ ಮಾಡ್ತಾರೆ ಅಲ್ಲ, ಸೊ ಆ ಥರ ಫೀಲ್ ಆಗುತ್ತೆ.
ನನಗೆ ಬಣ್ಣಗಳೇ ನೆನಪಾಗುತ್ತೆ. ಎಲ್ಲರೂ ಒಂದೊಂದು ಬಣ್ಣದಲ್ಲಿ ಹೊಳಿತಾ ಇರ್ತಾರೆ, ಹೊಸ ಹೊಸದಾಗಿ ಔಟ್ಫಿಟ್ಸ್ ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ಆ ಎಲ್ಲರ ಪಾತ್ರಗಳದ್ದು ಬೇರೆ ಬೇರೆ ಬಣ್ಣಗಳು ಕಾಣಿಸ್ತಾ ಇರುತ್ತೆ. ತುಂಬ ಅಂದರೆ ನಮ್ಮ ಒಂದು ಖುಷಿಯ ಬಣ್ಣ, ನಮ್ಮ ಆ ಎಫರ್ಟ್ ಹಾಕಿರೋದಕ್ಕೆ ನಮಗೆ ಸಿಗ್ತಾ ಇರೋ ಅಪ್ರಿಸಿಯೇಷನ್. ಇವತ್ತು ನಮಗೆ ಎಲ್ಲ ರೀತಿಯಲ್ಲಿ ಅಪ್ರಿಸಿಯೇಷನ್ ಸಿಗುತ್ತೆ. ಒಂದು ನಾವು ಹಾಕೊಳ್ತಿರೋ ಬಟ್ಟೆಗಾಗಲಿ, ನಾವು ಮಾಡ್ತಿರೋ ಆ್ಯಕ್ಟಿಂಗ್ ಆಗಲಿ, ನಾವು ಸಂಬಂಧಗಳನ್ನ ಹೇಗೆ ಇಟ್ಕೊಂಡಿದ್ದೀವಿ ಅದ್ರ ಬಗ್ಗೆ ಆಗಲಿ. ಸೊ ಎಲ್ಲ ರೀತಿಯ ಬಣ್ಣಗಳು ಒಂದಾಗಿ ಆಗೋದು ಅಂತ ಅನ್ಸುತ್ತೆ ನನಗೆ ಅನುಬಂಧ.
ಭೂಮಿಕಾ ಅವ್ರಿಗೆ.
ನಿಮ್ಮ ಅನುಬಂಧದ್ದು
ಸೊ <laughs> ನಂಗೆ ಅನುಬಂಧ ಅಂತಂದರೆ ಅಕ್ಕಮ್ಮ. ಆ, ಯಾಕೆ ಅಂತಂದರೆ ಇದೇ ಅನುಬಂಧ ನನಗೆ ಸಿಗೋದು ಅಕ್ಕಮ್ಮನ ಮೀಟ್ ಮಾಡೋದಕ್ಕೆ. ಆ್ಯಂಡ್ ಎಲ್ಲರೂ ಅಷ್ಟೇ, ಎಲ್ಲ ಟೀಮ್ನು ಮೀಟ್ ಮಾಡೋದಕ್ಕೆ ನಮಗೆ ಅವಕಾಶ ಸಿಗೋದೇ ಅನುಬಂಧನಲ್ಲಿ. ಆ್ಯಂಡ್ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದಾಗಲಿ, ನಮ್ಮ ಸೀರಿಯಲ್ ಬಗ್ಗೆ ಅವ್ರು ಮಾತಾಡ್ತಾರೆ, ಅವ್ರ ಸೀರಿಯಲ್ ಬಗ್ಗೆ ನಾವು ಮಾತಾಡ್ತೀವಿ. ಸೊ ಎಲ್ಲರೂ ಆ ಖುಷಿನ ಹಂಚ್ಕೊಳ್ಳೋದೇ ನನಗೆ ಅನುಬಂಧ ಅನ್ಸುತ್ತೆ.
ಎಸ್, ಈಗ ಈ ಜರ್ನಿ ಶುರುವಾಗಿ ಈಗ ಶುರು ಆದಾಗ ಒಂದು ಟೈಟಲ್, ಶುರು ಆದ್ಮೇಲೆ ಇನ್ನೊಂದು ಟೈಟಲ್. ಸೊ ಆ ಬದಲಾವಣೆ ನೋಡಿದಾಗ, ಯಾಕಂದ್ರೆ ಈಗ ಹೇಳಿ ಅಕ್ಕಮ್ಮ ಅಂತ ಹೇಳಿದ್ರಿ, ಅಲ್ಲೂ ಒಂದು ಬಾಂಡಿಂಗ್ ಕನೆಕ್ಟ್ ಆಗಿದೆ. ಈ ಅನುಬಂಧದ ಬಗ್ಗೆ ಮೂರು ಜನಕ್ಕೂ ಒಂದೊಂಥರ ಒಂದು ಕನೆಕ್ಷನ್ಸ್ ಇದೆ ಆ, ಭಾಗ್ಯಲಕ್ಷ್ಮಿ ಟೀಮ್ ಜೊತೆ.
ಹೌದು, ಅಂದರೆ ಅಕ್ಕಮ್ಮ ಇವಾಗ ಬ- ರಾಖಿ ಹಬ್ಬ ಬಂದಿತ್ತು. ಸೊ ಅನುಬಂಧ ಅನುಬಂಧವರೆಗೂ ನನಗೆ ಅಕ್ಕಮ್ಮ ಸಿಕ್ಕಿರ್ಲಿಲ್ಲ. ಸೊ ನಾನು ಈ ಅನುಬಂಧನಲ್ಲೇ ಅವ್ರಿಗೆ ರಾಖಿ ಕಟ್ಟಿದ್ದು. ಲಾಸ್ಟ್ ಟೈಮ್ ನಾವು ಫ್ಯಾಮಿಲಿ ಗ್ಯಾಂಗ್ಸ್ಟರ್ನಲ್ಲಿ ಕಟ್ಟಿದ್ದೆ. ಸೊ ಅದೇ, ಅಂದರೆ ಅದೊಂದು ಬಾಂಡಿಂಗ್ ಇರುತ್ತಲ್ಲ, ಸೊ ಆ ಬಾಂಡಿಂಗ್ ಇದ್ದಾಗ ಯಾವಾಗಲಾದ್ರೂ ಮೀಟ್ ಮಾಡಬೇಕು ಮೀಟ್ ಮಾಡಬೇಕು ಅಂತ ಅನ್ಕೋತಾ ಇರ್ತೀವಿ. ಸೊ ರೈಟ್ ಟೈಮ್ ಅನ್ಸುತ್ತೆ ಅನುಬಂಧ ಬರೋದು. ಒಂದು ಸಲ ಒಂದು ಹಗ್ ಮಾಡಿ ಆ ಒಂದು ಗ್ರೀಟಿಂಗ್ಸ್ ಅಂತ ಇರುತ್ತಲ್ಲ, ಅದು ತುಂಬ ಖುಷಿ ಆಗುತ್ತೆ.
ಓಕೆ, ಈಗ ಆ, ಪಾತ್ರಗಳಾಗಿ ಬಿಟ್ಟು ಆಫ್ ಸ್ಕ್ರೀನಲ್ಲಿ ನೀವು ಮೂರು ಜನಕ್ಕೂ ತುಂಬ ಒಳ್ಳೆ ಬಾಂಡಿಂಗ್ ಇದೆ. ಸೊ ಯಾವ ವಿಚಾರ ಅಂದರೆ ಓ ನಮಗೆ ಈ ಇವರಲ್ಲಿ ಈ ಗುಣ ಇಷ್ಟ ಆಗುತ್ತೆ, ಈ ನಾಟಿನೆಸ್ ಇಷ್ಟ ಆಗುತ್ತೆ ಅಂತ ಹೇಳೋದಾದ್ರೆ?
ಇವರಿಂದ ಶುರು ಮಾಡೋಣ.
ನಾನೇ ಹೇಳ್ಬಿಡ್ತೀನಿ ಫಸ್ಟ್. ನನಗೆ ಆ್ಯಕ್ಚುಲಿ ಕೀರ್ತಿ ಅವರಲ್ಲಿ ಡೆಡಿಕೇಶನ್ ತುಂಬ ಇಷ್ಟ ಆಗುತ್ತೆ. Because ಅವರು ಒಂದು ಸೀನ್ ಪೇಪರ್ ಕೊಟ್ಬಿಟ್ರೆ ಆ ಸೀನ್ ಮುಗಿಯೋವರೆಗೂ ಅದ್ರ ಜೊತೆಗೆ ಇರ್ತಾರೆ. ಅವ್ರನ್ನ ನಾವು ಹುಡ್ಕೊಂಡು ಹೋಗಬೇಕು, ಆ ಥರ ಇರುತ್ತೆ. ಸೊ ನನ್ಗೆ ತುಂಬ ಇಷ್ಟ ಆಗೋ ಗುಣ ಅವ್ರಿಗೆ ಅವ್ರ ವರ್ಕ್ ಮೇಲಿರೋ ಡೆಡಿಕೇಶನ್. ಅದು ಆ್ಯಕ್ಟಿಂಗ್ ಆಗಿರ್ಬೋದು, ಇಲ್ಲ ಡ್ಯಾನ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅವ್ರ ಡೆಡಿಕೇಶನ್ ನಂಗೆ ತುಂಬ ಇಷ್ಟ ಆಗುತ್ತೆ.
ಇವ್ರ ಬಗ್ಗೆನೂ ಹೇಳ್ಬೇಕಲ್ಲ,
ಹಾಂ, <laughs> ನಾವು ಮರ್ತೇ ಬಿಟ್ಟೆ.
ಅವ್ರು ಕಾಯ್ತಿದ್ದಾರೆ ಪಾಪ.
ಏ ನಾನು
ಇಲ್ಲ, ಇವರಲ್ಲಿ ಆ್ಯಕ್ಚುಲಿ ವೈಷ್ಣವಾಗಿ ಶಮಂತಾಗಿ ಎರಡು ರೀತಿನಲ್ಲೂ ನೋಡೋದಾದ್ರೆ ನಂಗೆ ಸಿಂಗಿಂಗ್ ತುಂಬ ಇಷ್ಟ ಆಗುತ್ತೆ. ಅವರು ವೈಷ್ಣವ್ ಇದರಲ್ಲಿ ನಾನು ಒಂದ್ಸಲ ಒಂದು ಸೀನ್ ಇತ್ತು, ಅಂದರೆ ಕುಡ್ದ್ಬಿಟ್ಟು ಏನೋ ಒಂಥರ ಆಡೋದು, ಅವಾಗ ಅವರು ಸಾಂಗ್ಸ್ ಎಲ್ಲ ಹಾಡಿದ್ರು, ತುಂಬ ಚೆನ್ನಾಗಿ ಹಾಡಿದ್ರು. ನಮ್ಮ ಮನೇಲಿ ತುಂಬ ಜನ ಹೇಳಿದ್ರು, ಅದು old songs, evergreen songs ಹಾಡ್ಸಿದ್ರು, ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ರು.
ನನಗೂ ತುಂಬಾ ಇಷ್ಟ ಆಗಿತ್ತು.
ಸೊ ಶಮಂತ್ ಆ್ಯಂಡ್ ವೈಷ್ಣವಲ್ಲಿ ನನಗೆ ಇಷ್ಟ ಆಗೋ ಗುಣ singing and also lyrics, <laughs> Dwapara lyrics.
ನನ್ಗೇನಂದ್ರೆ ಆ, ಅಂದ್ರೆ ಆ, ತುಂಬಾ ಫ್ರೆಂಡ್ಲಿ ಆಕ್ಚುಲಿ ಇಬ್ರು. ಸೊ ಆ ಒಂದು ಗುಣ ಇಷ್ಟ. ಅಂಡ್ ಇನ್ನೊಂದು
ಫ್ರೆಂಡ್ಲಿ ಗುಣ. ಓಕೆ.
ಇಲ್ಲ, ಆಮೇಲೆ ಶೂಟಿಂಗ್ ಮುಗಿದ್ಮೇಲೂ ಅಂದ್ರೆ ಆ, ಮಾತಾಡ್ಸ್ತಾರೆ.
ಸರಿ, ನೀವು ಯೋಚನೆ ಮಾಡಿ, ನಾನು ಹೇಳ್ಬಿಡ್ತೀನಿ. ಆ, ಲಕ್ಷ್ಮಿ I think ನಾನು ಅವಳಿಗೆ ಬರ್ತ್ಡೇ ಅಲ್ಲೂ ಅವಳ ಬರ್ತ್ಡೇಗೂ ಮೆಸೇಜ್ ಹಾಕಿದ್ದೆ. ಭೂಮಿ ತುಂಬ ಹಂಬಲ್ ಅನ್ಸುತ್ತೆ ನನಗೆ. ಅವಳಿಗೆ ತುಂಬ ಪ್ರೀತಿ ಸಿಕ್ಕಿದೆ, ತುಂಬ ಸಕ್ಸಸ್ ಸಿಕ್ಕಿದೆ. ಬಟ್ ಅದು ಯಾವುದನ್ನು ಅವಳು ತಲೆಗೆ ತಗೊಳ್ಳಲ್ಲ. ಅವಳು ಹಾರ್ಡ್ ವರ್ಕ್ ಹಾಗೆ ಯಾವಾಗಲೂ ಮಾಡ್ತಾಳೆ, ಪ್ರತಿ ಸೀನ್ಗೂ ಅಷ್ಟೇ ಹಾರ್ಡ್ ವರ್ಕ್ ಹಾಕ್ತಾಳೆ. ಆ್ಯಂಡ್ ಯಾವತ್ತೂ ನಾನು ದೊಡ್ಡ ಸ್ಟಾರ್, ನಾನು ಹೀರೋಯಿನ್ ಅನ್ನೋ ಥರ ಯಾವತ್ತೂ ಬಿಹೇವ್ ಮಾಡಲ್ಲ. She is very very dedicated. So ಅದು ನನಗೆ ತುಂಬ ಇಷ್ಟ. ಆ, ವೈಷ್ಣವ್ ಅವರು I think Shamanth, actually Shamanth is very resilient. ತುಂಬ ಕಷ್ಟ ನೋಡಿದ್ದಾರೆ ಅನಿಸುತ್ತೆ ನನಗೆ. ಬಟ್ ಏನೇ ಬಂದರೂ, ಯಾರು ಯಾವುದೇ ಥರ ಅವ್ರನ್ನ ಟ್ರೀಟ್ ಮಾಡಿದ್ರು ಅಥವಾ ಅವ್ರಿಗೆ ಏನೇ ಇಷ್ಟ ಆಗದೆ ಇದ್ರು, ಅದರಿಂದ ಅದನ್ನು ತಡ್ಕೊಳ್ಳೋ ಅಂಥ ಒಂದು ಶಕ್ತಿ ಇದೆಯಲ್ಲ, ನನಗೆ ತುಂಬ ಕಮ್ಮಿ ಅನಿಸುತ್ತೆ ನನಗೆ. ಅವ್ರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಸಿಚುವೇಶನ್ಸ್ ಅಂತ ಅನಿಸುತ್ತೆ ನನಗೆ. So that I really like.
S, ಒಂದು ಟ್ರಯೋ ಅಂತ ಒಂದು ಜರ್ನಿ ಬಂದಾಗ ನಿಮ್ಮ ಕಾಂಬಿನೇಷನ್ ತುಂಬ ಸೀನ್ಗಳು ಬಂದಿದೆ. ಅದು ಕೇಳ್ತಾರೆ ಜನ, ಅಂದ್ರೆ ನೆನ್ಪು ಮಾಡ್ಕೊಳ್ತಾರೆ. ಯಾವ ವಿಚಾರ ನೀವು ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀರಿ?
ಶೇರ್ ಅನ್ನೋದಕ್ಕಿಂತ ನನಗೆ ಇವ್ರ ಜೊತೆ ಮತ್ತೆ ಇವ್ರ ಜೊತೆ ಸೀನ್ಸ್ ಇದ್ದಾಗ ನನ್ಗೆ ಇವರು ಬೇಗ ಬೇಗ ಒಂದೇ ಟೇಕಲ್ಲಿ ಆ್ಯಕ್ಟ್ ಮಾಡ್ತಾರೆ. ಸೊ ಅದು ನನಗೆ ತುಂಬ ಭಯ ಆಗುತ್ತೆ.
ಓಕೆ ಓಕೆ
ಇವರು ಚೆನ್ನಾಗಿರುತ್ತೆ ಅದು, ಅಂದ್ರೆ ಮೂರ್ ಜನದ ಸೀನ್ಸ್ ಇದ್ದಾಗ. ಏಯ್,
ಯಾವ್ದಾದ್ರು ಒಂದು ಸಂದರ್ಭ ಸಂದರ್ಭನ ಹೇಳೋದಾದ್ರೆ?
ಸಂದರ್ಭ ಅಂದ್ರೆ ಈಗ ಅದದು ಹಾರರ್ ಇದೆಲ್ಲ ಆಗ್ತಾ ಇದೆಯಲ್ಲ ಸೀನ್ಸ್ ಎಲ್ಲ. ಸೊ ಇದು ಹೆಂಗೆ ಅಂದ್ರೆ ಇವ್ರು ಆಕ್ಟ್ ಮಾಡಿರೋ ತರ ಇವ್ರು ಆಕ್ಟ್ ಮಾಡಬೇಕು. ಸೊ ಈ ಒಂದು ಟ್ರಾನ್ಸಿಷನ್ ಇದೆ ಇವ್ರ ಆಕ್ಟಿಂಗ್ ಅಲ್ಲೂ. ಅಂಡ್ ಇವ್ರು ಏನೇನ್ ಆಕ್ಟ್ ಮಾಡ್ತಾರೆ, ಸೊ ಅಂದ್ರೆ ನನ್ನ ಜೊತೆ ಹೇಗೆ ಬಿಹೇವ್ ಮಾಡ್ತಾ ಇರ್ತಾರೆ, ಏನು ಎತ್ತ ಎಲ್ಲ ಅದನ್ನ ಇವರು ಕಾಪಿ ಮಾಡ್ತಾರೆ. ಇದು ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಇವಾಗ ಇವಾಗ ಬರ್ತಾರೆ ಎಪಿಸೋಡ್ಸ್ ಅಲ್ಲಿ.
ಎಸ್, ನಿಮ್ಮ ಪಾತ್ರ ಈಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಿಜವಾಗ್ಲೂ ಕೀರ್ತಿ ಸತ್ತಿದಾರಾ ಅಥವಾ ದೆವ್ವ ಆಗಿದಾರಾ ಅಥವಾ ಏನಾಗಿದ್ದಾರೆ ಅನ್ನೋ ಒಂದು ಯಕ್ಷ ಪ್ರಶ್ನೆ. ಒಂದು ಸೀರಿಯಲ್ ನೋಡಿ ಅಂತ ದಯವಿಟ್ಟು ಹೇಳ್ಬೇಡಿ, ಒಂದು ಕ್ಲೂ ಕೊಡಿ, ಗುಡ್ ನ್ಯೂಸ್ ಕೊಡಿ.
ಇದೇ ಪ್ರಶ್ನೆ ನಂಗೂ ಇದೆ. ಇದೇ ಪ್ರಶ್ನೆ ನಂಗೂ ಇದೆ. ನಮಗೆ ಡೆಫಿನೆಟ್ಲಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ನಮ್ಮ ರೈಟರ್ನ ತುಂಬ ಸತಿ ಕೇಳಿದ್ದೀವಿ, ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ. ನಮ್ಗೆ ಯಾರೂ ಹೇಳ್ತಾ ಇಲ್ಲ. ಸೊ ನಿಮಗೆ ಗೊತ್ತಾದರೆ ನಮ್ಗೆ ಹೇಳಿ ಪ್ಲೀಸ್. ನಾವು ತುಂಬ ಥಿಯರೀಸ್ ಓದಿದ್ದೀವಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ. ನಮಗೂ ಕೆಲವು ಥಿಯರೀಸ್ ಇದೆ. ಬಟ್ ನಿಜವಾಗ್ಲೂ ಕೀರ್ತಿ ಪಾತ್ರಕ್ಕೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ I think ಕೀರ್ತಿ ಲಕ್ಷ್ಮಿ ಆ, ಇರೋ ಒಂದು ಬಾಂಡಿಂಗ್ ಈ ಒಂದು ಆ, ಕೀರ್ತಿ ಆಬ್ಸೆನ್ಸ್ ಮೂಲಕನೇ ಇನ್ನೂ ಜಾಸ್ತಿ ಡೆವಲಪ್ ಆಗ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದರೆ ಇಷ್ಟು ನಾವು ಯಾವತ್ತೂ ಹತ್ರವಾಗಿ ಫೀಲ್ ಮಾಡ್ಕೊಂಡಿರ್ಲಿಲ್ಲ ಕೀರ್ತಿ ಲಕ್ಷ್ಮಿ. ಆ, ಕೀರ್ತಿ ಇಲ್ಲದೆ ಇದ್ರೂ ಕೀರ್ತಿಗೆ ಇಷ್ಟು ಹತ್ರ ಆಗಿರೋ ಒಂದು ಲಕ್ಷ್ಮಿ, ಇದೊಂದು ಸ್- ಹೊಸ ಸಂದರ್ಭ ನಮಗೆ. ಸೊ I don't know ಹೇಗೆ ವಾಪಸ್ ಬರ್ತಾಳೆ ಅಂತ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಈ ಬಾಂಡ್ ಅಂತೂ ಡೆಫಿನೆಟ್ಲಿ ಸ್ಟ್ರಾಂಗ್ ಆಗಿರುತ್ತೆ ವಾಪಸ್ ಬಂದಾಗ.
Yes, thank you.
Thank you.
Thank you, thank you, thank you.
Thank you.